ಮಳೆಗಾಲದಲ್ಲಿ ಮೆಣಸಿನ್ಕಾಯಿ ಒಣಗಲ್ಲ, ಕೆ ಜಿಗಟ್ಟಲೆ ಮೆಣಸಿನ್ಕಾಯಿನ ನಿಮಿಷದಲ್ಲಿ ಕರುಮ್ ಕುರುಮ್ ಮಾಡ್ಬೋದು ನೋಡಿ. ಈ ಒಂದು ಸಿಂಪಲ್ ಟಿಪ್ನ ನೀವು ಫಾಲೋ ಮಾಡಿದರೆ ಸಾಕು. ಹಾಗಿದ್ರೆ ಬನ್ನಿ ಯಾವ ರೀತಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ನಾನು ಇಲ್ಲಿ ಒಂದು ಕುಕ್ಕರ್ನ ತೊಗೊಂಡಿದ್ದೀನಿ. ಕುಕ್ಕರ್ ಏನಿದೆ ತುಂಬ ಅಂದರೆ ತುಂಬ ಬಿಸಿಯಾಗಬೇಕು. ಹೆಂಗಂತಂದರೆ ಮುಟ್ಟಿದರೆ ಸುಡಬೇಕು ನಮಗೆ, ಆ ರೀತಿ ಬಿಸಿ ಆಗಬೇಕು. ಅದಾದಮೇಲೆ ಒಂದು ಬಟ್ಲದಲ್ಲಿ ಮೆಣಸಿನ್ಕಾಯಿನ ಹಾಕ್ಕೊಂಡ್ಬಿಟ್ಟು ಸೀಟಿ ಓಡಿಸ್ಬಾರ್ದು, ವಿಸಿಲ್ ಏನು ಓಡಿಸ್ಬಾರ್ದು, ಬಟ್ ಫುಲ್ ಹೀಟ್ ಆಗಬೇಕು. ಮುಟ್ಟಿದರೆ ಸುಡಬೇಕು ನೋಡಿ, ಆ ರೀತಿ ನಾವು ಅದನ್ನು ಬಿಸಿ ಮಾಡ್ಕೋಬೇಕು. ಇವಾಗ ಫುಲ್ಲು ಬಿಸಿಯಾಗಿದೆ ನೋಡಿ. ಬಿಸಿ ಬಿಸಿ ಆದಮೇಲೆ ನಾನೀಗ ಮೇಲ್ಗಡೆಯ ವಿಸಿಲ್ ಏನಿದೆ ಅದು ತಕ್ಕೊತಾ ಇದ್ದೀನಿ. ಅದಾದಮೇಲೆ ನೋಡಿ, ಕೈಯಿಂದ ತೊಗೊಳಕ್ಕೆ ಹೋಗಬೇಡಿ, ತುಂಬ ಸುಡ್ತಾ ಇರುತ್ತೆ. ಈ ರೀತಿ ನೀವು ಇದನ್ನು ತೊಗೊಂಡು ಒಂದು ಐದು ನಿಮಿಷಗಳ ಕಾಲ ಹಾಗೆ ಬಿಡಬೇಕು. ಮೆಣಸಿನ್ಕಾಯಿ ಕ್ರಿಸ್ಪಿಯಾಗಿದೆ ನೋಡಿ.